Like like this. Vlog ಆಯುಷ್ಯ ಇಲ್ಲ ಅಂದ್ರೆ ಜರ್ನಿ ನಾನು ನಮ್ಮ ಪ್ರಾಣ ನೈತಾ ಇರ್ತೀನಿ. Don't worry at all. Journey ನಾನು
ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಾನು ಲಾಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರಾದರೂ ಲಾಸ್ಟ್ ವೀಡಿಯೋನ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಹೈ ಕಾರ್ಡ್ ಹಾಕಿರ್ತೀನಿ, ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಹೊಸಬ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಫೀಸ್ ಕೆಲಸ, ಮನೆ ಕೆಲಸ ಅಂತೇಳಿ ಯಾವಾಗಲೂ ಪ್ರೆಷರಲ್ಲಿರೋ ನಮಗೆ ಯಾವಾಗಲಾದರೂ ಒಂದ್ಸಲ ಈ ರೀತಿ ಟ್ರಿಪ್ಪು ಅಥವಾ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ವಿಷಯದಲ್ಲಿ ಖುಷಿ ಸಿಗುತ್ತೆ. ಕೆಲವ್ರಿಗೆ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಖುಷಿ ಸಿಗುತ್ತೆ, ಕೆಲವ್ರಿಗೆ ಫ್ರೆಂಡ್ ಜೊತೆ ಹೊರಗಡೆ ಹೋಗೋದ್ರಿಂದ ಖುಷಿ ಸಿಗುತ್ತೆ, ಕೆಲವ್ರಿಗೆ ದೇವ್ರ ಪೂಜೆ ಮಾಡೋದ್ರಿಂದ ಖುಷಿ ಸಿಗುತ್ತೆ, ಕೆಲವ್ರಿಗೆ ಚೆನ್ನಾಗಿ ತಿನ್ನೋದ್ರಿಂದ ಖುಷಿ ಸಿಗುತ್ತೆ. ಒಬ್ಬೊವ್ರಿಗೆ ಒಂದೊಂದು ವಿಷಯದಲ್ಲಿ ಖುಷಿ ಸಿಗುತ್ತೆ. ನಿಮಗೆ ಯಾವೆಲ್ಲ ವಿಷಯದಲ್ಲಿ ಖುಷಿ ಸಿಗುತ್ತೆ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬರೀ ಖುಷಿ ಕೊಡುವಂಥ ಕೆಲಸಗಳನ್ನೇ ಮಾಡೋದ್ರ ಜೊತೆಗೆ ಮನಸ್ಸಿಗೆ ತೃಪ್ತಿ ಕೊಡುವಂಥ ಯಾರಿಗಾದ್ರೂ ಒಂದು ಹೆಲ್ಪ್ನ ನಾವು ಮಾಡ್ಬೋದು. ಹೆಲ್ಪ್ ಅಂದರೆ ದೊಡ್ಡ ದೊಡ್ಡ ಮಟ್ಟಿಗೆ ಅಂತ ಏನಲ್ಲ, ಯಾರಿಗಾದ್ರೂ ಊಟ ಇಲ್ಲ ಅಂತ ಹೇಳಿದ್ರೆ ಒಂದು ಹೊತ್ತು ಊಟ ಕೊಡ್ಸೋದಾಗಿರ್ಬೋದು, ಓದೋ ಮಕ್ಕಳಿಗೆ ಬುಕ್ಸ್ ಕೊಡ್ಸೋದಾಗಿರ್ಬೋದು. ಈ ಥರ ಕೆಲಸನ ನಾವು ಮಾಡೋದ್ರಿಂದ ತುಂಬ ಖುಷಿ ಕೊಡೋದ್ರ ಜೊತೆಗೆ ಒಂದು ಮನಸ್ಸಿಗೆ ತೃಪ್ತಿಯನ್ನು ಸಹ ಸಿಗುತ್ತೆ ಅಲ್ವಾ? ಇನ್ನು ನಾನು ಯೂಟ್ಯೂಬ್ ಸ್ಟಾಪ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಗಿಬಿಟ್ಟಿತ್ತು. ಲಾಸ್ಟ್ ಒನ್ ವೀಕಿಂದ ನಾನು ಮತ್ತೆ ಯೂಟ್ಯೂಬ್ನ ರೀಸ್ಟಾರ್ಟ್ ಮಾಡಿದ್ದೀನಿ. ನಾನು ಈಗ ಅಪ್ಲೋಡ್ ಮಾಡುವಂಥ ವೀಡಿಯೋಸು ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಬೇರೆ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಆ ರೀತಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ನೀವು ಕಮೆಂಟ್ ಮಾಡೋದ್ರ ಮೂಲಕ ಅಥವಾ ಲೈಕ್ ಮಾಡೋದ್ರ ಮೂಲಕ ನಂಗೆ ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಹೆಚ್ಚೆಚ್ಚಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಖುಷಿಯಾಗುತ್ತೆ. ಹಾಗೆ ಆಫೀಸ್ ಕೆಲಸ, ಮನೆ ಕೆಲಸ, ಯೂಟ್ಯೂಬ್ ಎಡಿಟಿಂಗ್ ಇದೆಲ್ಲನೂ ಒಟ್ಟಿಗೆ ಮ್ಯಾನೇಜ್ ಮಾಡಬೇಕು. ಹಾಗಾಗಿ ನನಗೆ ರೆಗ್ಯುಲರಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕಾಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಕಲ್ಲಿ ನಾನು ವೀಕಲ್ಲಿ ಒಂದು ತ್ರೀ ವೀಡಿಯೋಸ್ನಾದರೂ ಅಪ್ಲೋಡ್ ಮಾಡ್ತೀನಿ.
ಇದು ಮೈಕ್ ತರ್ತೀನಿ, ಮೈಕ್ ಕೊಟ್ಬಿಟ್ಟು
ಮೈಕ್ ತರಕ್ ಹೋಗ್ತಿದ್ದಾರೆ ನಿನ್ನ ಹತ್ರ ಕೊಟ್ಬಿಟ್ಟು ಬೈಸ ಬೈಯೋದಿಕ್ಕೆ.
ಮಿಸ್ ಹೋಟೆಲ್ ಎಲ್ಲರಿಗೂ ಇಲ್ಲಿ ಈಗ ಸ್ನಾನಕ್ಕೆ ರೂಮ್ ಸಿಗ್ತದೆ. ಎಲ್ಲರೂ ಬಂದ್ಬಿಟ್ರು ಒನ್ ಅವರ್ ಟೈಮ್ ಕೊಡ್ತಾ ಇದ್ದೀನಿ ಸರ್. ಒನ್ ಅವರಲ್ಲಿ ಎಲ್ಲ ಸ್ನಾನ ಎಲ್ಲ ಮುಗಿದ ತಕ್ಷಣ ವಾಪಸ್ ತಿರ್ಗಾ ಲಗೇಜ್ ಎಲ್ಲ ತಗೊಂಬಂದು ಸೇಮ್ ಬಸ್ ಸೇಮ್ ಸೆಟ್ಟಲ್ಲೇ ಕೂತ್ಕೋಬೇಕು. ಸ್ನಾನ ಆಗಿದ ತಕ್ಷಣ ಫಸ್ಟ್ ಮಂಗಾಪುರ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ಮಂಗಾಪುರ ದೇವಸ್ಥಾನ ಆಗಿದ್ಮೇಲೆ ಸೀದಾ ಬೆಟ್ಟಕ್ಕೆ ಸರ್. ಈ ಸ್ನಾನಕ್ಕೆ ಮಾತ್ರ ರೂಮ್ ಅದು. ಮತ್ತೆ ತಿಂಡಿ ಆಗೋದು ನಮ್ಮ ಬೆಟ್ಟದ ಮೇಲೆ ನಿಮಗೆ ತಿಂಡಿ ತಿನ್ಕೋಬೇಕಾದ್ರೆ ಮಧ್ಯಾಹ್ನ ಊಟ ನಿಮ್ಮದೇ ಆಗ್ತಾ ಇದೆ. ಇವಾಗ ಲಗೇಜ್ ಎಲ್ಲ ಎತ್ಕೊಂಡು ಸ್ನಾನ ಮುಗಿದ ತಕ್ಷಣ ಒನ್ ಅವರಲ್ಲಿ ವಾಪಸ್ ಅಲ್ಲಿ ಸೇಮ್ ಬಸ್ಸಲ್ಲೇ ಕೂತ್ಕೊಳ್ಳಿ ಸರ್. ಓಕೆ, ಲಗೇಜ್ ಎಲ್ಲ ಎತ್ಕೊಂಡು ಸರ್. कोई हिंदी को आएगा भैया?
Ayush, get up.
Clean sir.
Three ತರ್ಟಿಗೆ ನಾವು ರೂಮ್ ಹತ್ರ ಬಂದು ತ್ರೀ ತರ್ಟಿಯಿಂದ ಫೋರ್ ತರ್ಟಿವರೆಗೂ ಅಂದರೆ ಒನ್ ಅವರ್ ಟೈಮ್ ಕೊಡ್ತಾರೆ. ಒನ್ ಅವರಲ್ಲಿ ನಾವು ಸ್ನಾನ ಮುಗಿಸಿ ರೆಡಿಯಾಗಿ ಮತ್ತೆ ಬಸ್ ಹತ್ರ ಹೋಗಬೇಕು. ಇಬ್ಬರಿಗೆ ಒನ್ ರೂಮ್ ಕೊಡ್ತಾರೆ. ನಾವು ಆರು ಜನ ಇರೋದ್ರಿಂದ ನಮಗೆ ಮೂರು ರೂಮ್ ಕೊಟ್ಟಿದ್ದರು. ನಾನು ಆಯುಷ್ ಒನ್ ರೂಮಲ್ಲಿ ರೆಡಿ ಆದವು. ರೂಮ್ ಕೂಡ ತುಂಬ ಕ್ಲೀನಾಗಿತ್ತು. ಟೈಮ್ ಇನ್ನೂ ಫೋರ್ ಓ ಕ್ಲಾಕ್ ಆಗಿರೋದ್ರಿಂದ ಇನ್ನೂ ಬೆಳಕು ಕೂಡ ಆಗಿಲ್ಲ.
ಇವಾಗ ನೀವು ಚಪ್ಪಲ್ಸ್ ಎಲ್ಲ ಇಲ್ಲೇ ಬಿಟ್ಟು ಬರಬೇಕು. ನಿಮ್ಮ ಮೊಬೈಲ್ಸ್ ಎಲ್ಲ ನಿಮ್ ನಿಮ್ ಬ್ಯಾಗ್ನಲ್ಲಿ ಹಾಕಿ ಎಲ್ಲ ಜೊತೆಗೆ ಬನ್ನಿ sir. Ticket counter per head hundred rupees ticket sir. ಆ ಟಿಕೆಟ್ ನೀವೇ ತಗೋಬೇಕಾಗ್ತದೆ. Ticket counter gate number three sir. Ticket ಅಲ್ಲಿ ಸಿಗ್ತದೆ. ಹಂಗೆ ಟಿಕೆಟ್ ತಗೊಂಡು ಹಂಗೆ ಒಳಗೆ ಹೋಗ್ಬೇಕು. ದರ್ಶನ ಮುಗಿದ ತಕ್ಷಣ ವಾಪಸ್ ಬರೋ ದಾರಿ gate number two. Gate number two ಇಂದ ಹೊರಗೆ ಬಂದಿದ ತಕ್ಷಣ ಅದಕ್ಕೆ ಗೇಟ್ ನಂಬರ್ ಟೂ ಇಂದ ರೈಟ್ ಸೈಡ್ ಸ್ವಲ್ಪ ತಿರ್ಗಾ ಮುಂದೆ ಬರಬೇಕು. ತಿರ್ಗಾ ಗೇಟ್ ನಂಬರ್ ತ್ರೀ ಬರ್ತದೆ. ಗೇಟ್ ನಂಬರ್ ತ್ರೀಗೆ ಎದುರುಗಡೆ ನಮ್ಮ bus parking place sir. R K Kalyana Mandapam bus parking place, R K Kalyana Mandapam bus ಅಲ್ಲಿ ವೇಟ್ ಮಾಡ್ತಾರೆ. ಟೋಟಲ್ ಸರ್ ಈ ಬೆಳಗ್ಗೆ ಜಾವ ಬರ್ ಬರೋದು ಬಸ್ಗೆಲ್ಲ ಟೋಟಲ್ ಪ್ಯಾಕೇಜ್ ಬಸ್ಸಸ್ಸೇ ಬರ್ತದೆ ಸರ್. ಎಲ್ಲ ಲೈನ್ ಆಗಿ ನಿಂತ್ಕೊಡ್ತಾರೆ. ನಿಮ್ ಗಾಡಿ ನಂಬರ್ ನೋಡ್ಕೊಂಡು ಬಸ್ ಎಲ್ಲ ಕೂತ್ಕೋಬೇಕಾಗ್ತದೆ. ಗೇಟ್ ನಂಬರ್ ತ್ರೀಗೆ ಎದುರುಗಡೆ ನಮ್ಮ bus parking place, R K Kalyana Mandapam bus parking place sir. ಇವಾಗ ಚಪ್ಪಲ್ಸ್ ಬಿಟ್ಟು ಮೊಬೈಲ್ ಬಿಟ್ಟು ಎಲ್ಲಾನು ಜನ ರೆಡಿ ಆಗಿ ಸರ್. ಪ್ಯಾಂಟ್ ಶರ್ಟ್ ನಲ್ಲೇ ಬಂದ್ರೆ ದರ್ಶನಕ್ಕೂ ಬಿಡಲ್ಲ, ಹಂಗೆ ವಾಪಸ್ ಕಳಿಸ್ಕೊಡ್ತಾರು. ಯಾರಿಗಾದ್ರೂ ಪ್ಯಾಂಟ್ ಪಂಚ ಇಲ್ಲ ಅಂದ್ರೆ ಇಲ್ಲಿ ಎದುರುಗಡೆ ಸಿಗ್ತದೆ, ತಗೊಂಡ್ಬಿಡಿ. ಪ್ಯಾಂಟ್ ಶರ್ಟ್ ನಲ್ಲಿ ಬಂದ್ರೆ ದರ್ಶನ ಇಲ್ಲ ಸರ್. ವೆರೈಟಿ ನೋಡಿ ಸರ್. ಈಗ ಈ ದೇವಸ್ಥಾನ ಒಳಗೆ ಬಂದ್ಬಿಟ್ಟು ಯಾವ ತರ ಅದು ಪೂಜಾ ಗೀಜಾ ಯಾವ್ದು ಮಾಡ್ಸಲ್ಲ. ಇಲ್ಲ ವ್ಯಾಪಾರ ಮಾಡೋರೆಲ್ಲ ಜ ಜಬರ್ದಸ್ತಿಯಾಗ ಹೂವು ತಗೊಳ್ಳಿ, ತೆಂಗಿನಕಾಯಿ ತಗೊಳ್ಳಿ, ಕರ್ಪೂರ ತಗೊಳ್ಳಿ ಅನ್ನೋ ಜಬರ್ದಸ್ತ ನಿಮ್ ಕೈ ಕೊಟ್ಬಿಡ್ತಾರೆ. ನೀವು ದರ್ಶನ ಮುಗಿಸ್ಕೊ ವಾಪಸ್ ಬಂದಿದ ಮೇಲೆ ಬಂದ್ರೆ ನೂರು ರೂಪಾಯಿ ಕೊಡಿ, ಇನ್ನೂರು ರೂಪಾಯಿ ಕಿತ್ಕೊಂಡ್ಬಿಡ್ತಾರೆ ಸರ್. ಅದು ತಗೊಳ್ಳೋದು ಇಲ್ಲ ಅಂದ್ರೆ ನಿಮ್ ಸೌಕರ್ಯ ಅದು. ಬರೀ ಕೈ ತೋರಿಸಿ ನಮಸ್ಕಾರ ಮಾಡ್ಕೊಂಡ್ ಬರ್ಬೇಕು. ಪೂಜಾ ಸಾಮಾನು ಯಾವ್ದು ಬೇಕಾಗಿಲ್ಲ. ಬೇಕಂದ್ರೆ ನೀವು ನಿಮ್ಮ ಸೌಕರ್ಯ ತಗೊಳ್ಳಿ ಸರ್, ನೋ ಪ್ರಾಬ್ಲಮ್.
ಮಂಗಾಪುರ ದೇವಸ್ಥಾನದ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿ ಮೊಬೈಲೆಲ್ಲ ಅಲೋ ಇಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈಗ ಇಲ್ಲಿ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸಿ ಮೇಲ್ಗಡೆ ತಿರುಪತಿಗೆ ಹೋಗ್ತಾ ಇರೋದು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಆಯಿತು ದರ್ಶನಕ್ಕೆ. ನಾವೊಂದು ಟೆನ್ ಫಾರ್ಟಿ ಅಷ್ಟೊತ್ತಿಗೆ ದರ್ಶನಕ್ಕೆ ಹೋದೋ. One thirty or one forty ಅಷ್ಟೊತ್ತಿಗೆ ನಾವು ಹೊರಗಡೆ ಬಂದು ಈಗ ಇಲ್ಲಿ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡ್ತಾರೆ. ಏನಾದರೂ ಶಾಪಿಂಗ್ ಮಾಡೋ ಹಾಗಿದ್ರೆ ಶಾಪಿಂಗ್ ಮಾಡ್ಬೋದು. ಮತ್ತು ಶಾಪಿಂಗ್ ಎಲ್ಲ ಮುಗಿಸಿ ಟೂ ತರ್ಟಿಗೆ ಬಸ್ಸು ಇಲ್ಲಿಂದ ಹೊರಟ್ವಿ.
No way. Finals in the Asian Cup.
Status ಎಲ್ಲ ಹಾಕಿದ್ಯಲ್ಲ ಕಣೋ, ತಿರುಪತಿ Bangalore.
Chess. Chess. Like like this.
Oh.
Uh, like this.
ಟೈಮೀಗ ಒಂದು ಫೈವ್ ತರ್ಟಿ ಆಗಿದೆ. ಕಾಫಿಗೆ ಅಂತೇಳಿ ಇಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ. ಈ ಹೋಟೆಲಲ್ಲಿ ಬಂದು ಪ್ರೈಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಟೇಸ್ಟ್ ಕೂಡ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಓಕೆ ಓಕೆ ಇತ್ತು. ಈಗ ಕಾಫಿ ತಿಂಡಿ ಎಲ್ಲ ಮುಗಿಸಿ ಮತ್ತೆ ಹೊರಟು. ಈವ್ನಿಂಗ್ ಆಗಿರೋದ್ರಿಂದ ಹೊರಗಡೆ ಸೀನರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೇಳಿ ಒಂದು ವಿಡಿಯೋ ತೊಗೊಂಡೆ. ಮತ್ತು ಈಗ ನೈಟು ಊಟಕ್ಕೆ ಅಂತೇಳಿ ಇಲ್ಲಿ ಸ್ಟಾಪ್ ಕೊಟ್ಟಿದ್ದಾರೆ. ಈ ಹೋಟೆಲ್ ಬಂದು ಹೊಸಕೋಟೆ ಹತ್ರ ಬರುತ್ತೆ, ಹೋಟೆಲ್ ಅನ್ನಪೂರ್ಣ ಅಂತೇಳಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಫಸ್ಟು ನಾವಿಲ್ಲಿ ಇಡ್ಲಿ ತೊಗೊಂಡು ಇಡ್ಲಿಗೆ ಮೂರು ಥರ ಚಟ್ನಿ ಕೊಟ್ಟಿದ್ದರು. ಒಂದು ಬಂದು ಟೊಮೊಟೊ ಚಟ್ನಿ, ಇನ್ನೊಂದು ಗ್ರೀನ್ ಚಟ್ನಿ, ಇನ್ನೊಂದು ಶೇಂಗಾ ಚಟ್ನಿ. ಮೂರು ಕೂಡ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಅದಾದಮೇಲೆ ರೋಟಿ ತೊಗೊಂಡು, ರೋಟಿಗೆ ಬಂದು ಪನ್ನೀರ್ ಗ್ರೇವಿ ತೊಗೊಂಡು, ಇದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದಂಥ ಈಗ ಮೂರು ಹೋಟೆಲಲ್ಲೂ ಈ ಹೋಟೆಲು ನನಗೆ ಟೇಸ್ಟ್ ತುಂಬಾ ಇಷ್ಟ ಆಯಿತು. ನೀವೇನಾದರೂ ಈ ರೂಟಲ್ಲಿ ಓಡಾಡ್ತಿದ್ರೆ ಒಂದ್ಸಲ ಟ್ರೈ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಈಗ ಊಟ ಎಲ್ಲ ಮುಗೀತು. ಪಕ್ಕದಲ್ಲಿ ಒಂದು ಶಾಪ್ ಇತ್ತು, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತೇಳಿ ಒಳಗಡೆ ಹೋದು. ಇಲ್ಲಿರೋಂಥ ಎಲ್ಲ ಐಟಮ್ಸು ಆಲ್ಮೋಸ್ಟ್ ಎಲ್ಲ ವುಡನಿಂದ ಮಾಡಿರೋದು. Small small items, wooden pieces ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ತ್ರೀ ತರ್ಟಿಗೆ ನಾವು ಮೈಸೂರಿಗೆ ಬಂದ್ವಿ. ತಿರುಪತಿಗೆ ಹೋಗೋದ್ರಿಂದ ರಿಟರ್ನ್ ಮೈಸೂರಿಗೆ ಬರೋವರೆಗೂ ನಾನು ಲಾಸ್ಟ್ ವಿಡಿಯೋ ಹಾಗೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಹಾಗೆ ವಿಡಿಯೋ ನ್ಯಾಚುರಲಾಗಿ ಬರಲಿ ಅಂತೇಳಿ ಹೇಗೆ ವಿಡಿಯೋನ ಶೂಟ್ ಮಾಡಿದ್ನೋ ಅದೇ ರೀತಿ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.